ವೇದಿಕೆಯ ಮೇಲೆ ಕುಳಿತಿರುವ ಮೈತ್ರಿ ಪಕ್ಷದ ಅಂದರೆ JDS ಮತ್ತು BJP ಪಕ್ಷದ ಎಲ್ಲ ನಾಯಕರುಗಳೇ, ಅದೇ ರೀತಿ ವೇದಿಕೆಯ ಮುಂಭಾಗದ ಮೇಲೆ ಕುಳಿತಿರುವ ನನ್ನ ಮತದಾರ ಬಂಧುಗಳೇ, ನಿಮ್ಮೆಲ್ಲರಿಗೂ ನನ್ನ ಮನಸ್ಪೂರ್ವಕವಾದ ನಮಸ್ಕಾರಗಳು. ಈ ದಿನ ಶ್ರೀರಾಮನವಮಿ, ಶ್ರೀರಾಮ ನವಮಿಯ ಶುಭಾಶಯಗಳು ಎಲ್ರಿಗೂ. ರಾಮನಂತೆ ಒಂದು ಆದರ್ಶವಾದ ವ್ಯಕ್ತಿತ್ವ ಎಲ್ಲರಲ್ಲೂ ಬರಲಿ, ಸಮಾಜ ಸದಾ ನೆಮ್ಮದಿಯಾಗಿರಂಗಾಗ್ಲಿ ಅಂತ ಈ ವಿಶೇಷ ದಿನದಲ್ಲಿ ನಿಮ್ಮೆಲ್ಲರಿಗೂ ನಾನು ಹಾರೈಸ್ತೇನೆ. ಡಾಕ್ಟರ್ CN Manjunath ಅವರಿಗೆ ರಾಜಕೀಯ ಬಂದಿದ್ದು ಆಕಸ್ಮಿಕವಾಗಿ, ಕಾಕತಾಳೀಯವಾಗಿ ಅವರು ಜಯದೇವ ಹೃದ್ರೋಗ ಸಂಸ್ಥೆಯಿಂದ ನಿರ್ದೇಶಕರಾಗಿ ರಿಟೈರ್ಡ್ ಆದಾಗ ಎಲ್ಲ ಹಿರಿಯ ಮುಖಂಡರುಗಳು ಮತ್ತು ಕೆಲವು ಹಿತೈಷಿಗಳ ಒತ್ತಾಯದ ಮೇರೆಗೆ ಅವರು ರಾಜಕೀಯ ಪ್ರವೇಶ ಮಾಡಿದ್ದಾರೆ. ಅದು ಹೆಚ್ಚಿನ ಅಂಶ ನಿಮ್ಮೆಲ್ಲರಿಗೂ ಗೊತ್ತಿದೆ. ಈಗ ಇಲ್ಲಿ ಪಕ್ಷಾತೀತವಾಗಿ ಅಂದರೆ JDS ಮತ್ತು BJP ಪಕ್ಷದ ಕಾರ್ಯಕರ್ತರಲ್ಲಿ ನಾನೊಂದು ವಿಶೇಷವಾಗಿ ವಿನಂತಿ ಮಾಡಕ್ಕೆ ಇಷ್ಟಪಡ್ತೀನಿ. ಯಾವುದೇ ಕಾರಣಕ್ಕೂ ಅವರಲ್ಲಿ ಮನಸ್ಸಿನಲ್ಲಿ ಯಾವುದು ಗೊಂದಲನೂ ಬರಬಾರ್ದು, ಮನಸ್ತಾಪಗಳು ಬರಬಾರ್ದು. ಎರಡು ನದಿಗಳು ಸಂಗಮಾಗಿ ಮುಂದೆ ಹರಿಬೇಕಾದ್ರೆ ಯಾವ ನದಿ ಏನು ಅಂತ ಗೊತ್ತಾಗೋದಿಲ್ಲ. ಆ ರೀತಿಯಲ್ಲಿ ಇಲ್ಲಿ ನಮ್ಮ ಎರಡೂ ಪಕ್ಷದ ಮೈತ್ರಿ ಪಕ್ಷದ ಕಾರ್ಯಕರ್ತರಲ್ಲಿ ವಿನಂತಿ ಮಾಡ್ತಿದ್ದೀನಿ, ಒಗ್ಗಟ್ಟಿಂದ ಒಮ್ಮನಸ್ಸಿನಿಂದ ಕಟ್ಟ ಕಡೆ ದಿನ ತನಕ ನಿಂತು ಡಾಕ್ಟರ್ CN Manjunath ಅವರಿಗೆ ಬಹುಮತದಿಂದ ಜಯಶೀಲರಾಗಿ ಮಾಡೋ ನಿಟ್ಟಿನಲ್ಲಿ ನೀವೆಲ್ಲ ನಿಲ್ತೀರಾ ಅಂತ ನಾನು ನಿಮ್ಮಲ್ಲಿ ನಂಬಿದ್ದೀನಿ. ನಾನು ಇನ್ನೆಚ್ಚು ಹೇಳಕ್ ನನ್ನಲ್ಲಿ ಇದಿಲ್ಲ, ಎಲ್ಲ ಅವರೇ ಮಾತಾಡಿದ್ದಾರೆ. ದಯವಿಟ್ಟು ನೀವೆಲ್ಲರೂ ಅವರು ನಿರ್ದೇಶಕರಾದ ಮಾಡಿದಂತ ಸೇವೆ ಗುರುತಿಸ ಇಲ್ಲಿಗೆ ಬಂದಿದ್ದೀವಿ ನಾವು. ಮುಂದಿನ ದಿನಗಳಲ್ಲಿ ನೀವೆಲ್ಲ ಹೆಚ್ಚಿನ ರೀತಿಯಲ್ಲಿ ಮತ ಕೊಡಿ, ಅವರು ನಿಮ್ಮ ಸೇವೆಯ ನಿರಂತರವಾಗಿ ನಿಮ್ಗೆ ಮಾಡೋ ಅಂತ ಅವಕಾಶ ಸಿಗ್ಲಿ ಅಂತ ನಿಮ್ಮೆಲ್ಲಲ್ಲಿ ವಿನಂತಿ ಮಾಡ್ಕೊಂತೀನಿ. ನಮಸ್ಕಾರ.
ರಾಜ್ಯಕ್ಕೆ ಸಲ್ಲಿಸಲಾದಂಥ ಸೇವೆ ಈ ದೇಶ.